ತಂತ್ರಜ್ಞಾನ ಅಂದ್ರೆ ಹೊಸತು, ಹೊಸ ಆಲೋಚನೆಗಳು, ಹೊಸ ಸಂಶೋಧನೆಗಳಿಂದಲೇ ಹುಟ್ಟು ಮತ್ತು ಬೆಳವಣಿಗೆ. ಈಗ ಜಗತ್ತಿನಾದ್ಯಂತ ಕೃತಕ ಬುದ್ಧಿ ಮತ್ತೆ ಎಐನ ಜಮಾನ ನಡೆಯುತ್ತಿದೆ. ಯಂತ್ರ ಮತ್ತು ಸಾಫ್ಟ್ವೇರ್ಗೆ ಜಗತ್ತಿನ ಎಲ್ಲ ಮಾಹಿತಿಯನ್ನ ತುರುಕಿ ಎಲ್ಲ ಕೆಲಸಗಳನ್ನ ಫಟಾಫಟ್ ಮುಗಿಸುವಂತೆ ಮಾಡಲು ಪ್ರಯತ್ನ ಮುಂದುವರಿದಿದೆ. ಈಗ ವಾಟ್ಸ್ಆಪ್, ಗೂಗಲ್ನಿಂದ ಹಿಡಿದು ಎಲ್ಲೆಲ್ಲೂ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಗೋಚರಿಸುತ್ತಿದೆ. ಸಾಮಾಜಿಕ ಮಾಧ್ಯಮ ಖಾತೆ ಎಕ್ಸ್ ಕೂಡ ಗ್ರಾಕ್ ಹೆಸರಿನಲ್ಲಿ ಎಐ ಪ್ಲಾಟ್ಫಾರ್ಮ್ ಅಭಿವೃದ್ಧಿಪಡಿಸುತ್ತಿದ್ದು, ಇದರಲ್ಲಿನ ಪ್ರಮುಖ ಸ್ಥಾನಕ್ಕೆ ಇಪ್ಪತ್ತು ವರ್ಷ ವಯಸ್ಸಿನ ಕಾಲೇಜು ವಿದ್ಯಾರ್ಥಿಯನ್ನ ನೇಮಕ ಮಾಡಲಾಗಿದೆ. ಇದು ಟೆಕ್ ಲೋಕದಲ್ಲಿ ಹೊಸ ಕ್ರಾಂತಿಯಾಗಿ ಕಾಣ್ತಿದೆ. xAI ತಂಡಕ್ಕೆ ಕಾಲೇಜು ವಿದ್ಯಾರ್ಥಿಯ ಸಾರಥ್ಯ. ಇತ್ತೀಚೆಗಷ್ಟೇ ಕೆಲಸದಿಂದ ಐದುನೂರು ವಿದ್ಯಾರ್ಥಿಗಳು ವಜಾ. ತಂತ್ರಜ್ಞಾನ ಲೋಕದಲ್ಲಿ ಹೊಸ ಕ್ರಾಂತಿ ಸೃಷ್ಟಿಸುತ್ತಿರುವ ಎಲಾನ್ ಮಸ್ಕ್ ನೇತೃತ್ವದ xAI ಕಂಪನಿಯು ಇತ್ತೀಚೆಗಷ್ಟೇ ಅಚ್ಚರಿಯ ನಿರ್ಧಾರ ಕೈಗೊಂಡಿದೆ. ಇಪ್ಪತ್ತು ವರ್ಷದ ಕಾಲೇಜು ವಿದ್ಯಾರ್ಥಿಯನ್ನ ಎಐ ತಂತ್ರಜ್ಞಾನಕ್ಕೆ ಸಂಬಂಧಿಸಿದ ಮಹತ್ವದ ಜವಾಬ್ದಾರಿಗೆ ನೇಮಕ ಮಾಡಲಾಗಿದೆ. ಯೂನಿವರ್ಸಿಟಿ ಆಫ್ ಪೆನ್ಸಿಲ್ವೇನಿಯಾದ ಕಂಪ್ಯೂಟರ್ ಸೈನ್ಸ್ ಮತ್ತು ಎಕನಾಮಿಕ್ಸ್ ಅಧ್ಯಯನ ಮಾಡ್ತಿದ್ದ ಇಪ್ಪತ್ತು ವರ್ಷದ ಡಿಯಾಗೋ ಪಾಸಿನಿ ಈಗ xAIನ ಪ್ರಮುಖವಾದ ಡೇಟಾ ಅನೋಟೇಷನ್ ತಂಡದ ಮುಖ್ಯಸ್ಥರಾಗಿದ್ದಾರೆ. ಸದ್ಯಕ್ಕೆ ಡಿಯಾಗೋ ಯೂನಿವರ್ಸಿಟಿಯಿಂದ ರಜೆ ಪಡೆದು ಕೆಲಸಕ್ಕೆ ಹಾಜರಾಗಿದ್ದಾರೆ. ಇದೇ ಜನವರಿಯಲ್ಲಿ xAI ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿ ನಡೆಸಿದ್ದ ಹ್ಯಾಕಥಾನ್ ಸ್ಪರ್ಧೆಯಲ್ಲಿ ಗೆದ್ದ ನಂತರ ಡಿಯಾಗೋ xAI ತಂಡಕ್ಕೆ ಸೇರಿಕೊಂಡರು. ಅವರು ನ್ಯೂಜೆರ್ಸಿಯ ಪ್ರತಿಷ್ಠಿತ ಪೆಂಗ್ರಿ ಶಾಲೆಯಲ್ಲಿ ವ್ಯಾಸಂಗ ಮಾಡಿದ್ದು, ರೋಬೋಟಿಕ್ಸ್ ಮತ್ತು ಡ್ರೋನ್ ಸಂಶೋಧನೆಯಲ್ಲಿ ತೊಡಗಿಕೊಂಡಿದ್ದರು. ಡಿಯಾಗೋ ಈಗ ಎಐನ ಚಾಟ್ ಬಾಟ್ ಗ್ರೋಕ್ಗೆ ತರಬೇತಿ ನೀಡುವ ಡಾಟಾ ಅನೋಟೇಷನ್ ತಂಡವನ್ನ ಮುನ್ನಡೆಸುತ್ತಿದ್ದಾರೆ. ಗ್ರೋಕ್ನ ಎಐ ಸಾಮರ್ಥ್ಯಗಳನ್ನ ಸುಧಾರಿಸಲು ವಿಡಿಯೋ, ಫೋಟೋ ಹಾಗೂ ಟೆಕ್ಸ್ಟ್ ಡೇಟಾವನ್ನ ಲೇಬಲ್ ಮಾಡುವುದು ಮತ್ತು ಸಂಘಟಿಸುವುದು ಈ ತಂಡದ ಪ್ರಮುಖ ಕಾರ್ಯವಾಗಿದೆ. ಇದು xAIನ ಅಭಿವೃದ್ಧಿಯಲ್ಲಿ ಅತ್ಯಂತ ನಿರ್ಣಾಯಕ ವಿಭಾಗವಾಗಿದೆ. ಇತ್ತೀಚೆಗಷ್ಟೇ xAIನಲ್ಲಿ ಸುಮಾರು ಸಾವಿರದ ಐದುನೂರು ಡೇಟಾ ಅನೋಟೇಷನ್ ಉದ್ಯೋಗಿಗಳ ಪೈಕಿ ಐದುನೂರಕ್ಕೂ ಹೆಚ್ಚು ಉದ್ಯೋಗಿಗಳನ್ನ ವಜಾಗೊಳಿಸಲಾಗಿತ್ತು. ಅದರ ಬೆನ್ನಲ್ಲೇ ಈ ಬದಲಾವಣೆಯು ನಡೆದಿದೆ. ಇನ್ನು ಇಪ್ಪತ್ತು ವರ್ಷ ವಯಸ್ಸು ದಾಟದ ಡಿಯಾಗೋ ಇಡೀ ತಂಡದಲ್ಲೇ ಅತ್ಯಂತ ಕಡಿಮೆ ಅನುಭವ ಇರುವ ಉದ್ಯೋಗಿ. ಆದರೆ ತಂಡಕ್ಕೆ ಬೇಕಾಗಿರುವ ಕಾರ್ಯಕ್ಷಮತೆ ಮತ್ತು ಟ್ಯಾಲೆಂಟ್ ಆತನಿಗೆ ಇರೋದ್ರಿಂದಲೇ ಆ ತಂಡವನ್ನ ಮುನ್ನಡೆಸುವ ಹೊಣೆ ಕೊಡಲಾಗಿದೆ. ಸೆಪ್ಟೆಂಬರ್ ಹದಿನೈದರಂದು ನಡೆದಿದ್ದ ಎಕ್ಸ್ ಎಐನ ಸಭೆಯಲ್ಲಿ ಮತ್ತಷ್ಟು ಉದ್ಯೋಗಿಗಳನ್ನ ವಜಾ ಮಾಡೋದು ಇರೋದಿಲ್ಲ ಎಂದು ತಿಳಿಸಲಾಗಿತ್ತು. ಆದರೆ ಅನಂತರವೂ ಕೆಲವು ಉದ್ಯೋಗಿಗಳನ್ನ ತೆಗೆದುಹಾಕಲಾಗಿದೆ. ಟೆಕ್ ಜಗತ್ತಿನಲ್ಲಿ ಯುವಕರ ದಂಡು, ಡಿಯಾಗೋ ಕೈಯಲ್ಲಿ xAI ಭವಿಷ್ಯ. ಕ್ರಾಂತಿಕಾರಕ ಬದಲಾವಣೆ ಮಾಡೋದು, ಕನಸಿನ ತಂತ್ರಜ್ಞಾನಗಳನ್ನ ಬಹಳ ಬೇಗ ವಾಸ್ತವಕ್ಕೆ ತರೋದ್ರಲ್ಲಿ ಎಲಾನ್ ಮಸ್ಕ್ ಎತ್ತಿದ ಕೈ. ಅನುಭವ ಕಡಿಮೆ ಇದ್ದರೂ ಯುವ ಪ್ರತಿಭೆಗಳಿಗೆ ಮಹತ್ವದ ಜವಾಬ್ದಾರಿಗಳನ್ನ ಕೊಟ್ಟು ಸಂಸ್ಥೆಯನ್ನ ಮುನ್ನಡೆಸೋಕೆ ಬಿಡುವ ಟ್ರೆಂಡ್ ಈಗಲೂ ಅವರು ಮುಂದುವರಿಸಿದ್ದಾರೆ. ಈ ಹಿಂದೆ ಡೇಟಾ ಅನೋಟೇಷನ್ನ ಮುಖ್ಯಸ್ಥರಾಗಿದ್ದವರು ಎಲೆಕ್ಟ್ರಿಕ್ ಕಾರು ತಯಾರಿಕಾ ಕಂಪನಿ ಟೆಸ್ಲಾದಲ್ಲಿ ಹತ್ತು ವರ್ಷಕ್ಕೂ ಹೆಚ್ಚು ಸಮಯ ಇದೇ ಕೆಲಸವನ್ನ ನಿರ್ವಹಿಸಿದ್ದರು. ಅವರ ಸ್ಥಾನಕ್ಕೆ ಇದೀಗ ಯುವಕನನ್ನ ನೇಮಕ ಮಾಡಲಾಗಿದೆ. ಹಿಂದೆ ಸಿಲಿಕಾನ್ ವ್ಯಾಲಿಯಲ್ಲಿ ಬಿಲ್ ಗೇಟ್ಸ್, ಸ್ಟೀವ್ ಜಾಬ್ಸ್ ಮತ್ತು ಮಾರ್ಕ್ ಜುಕರ್ಬರ್ಗ್ ಅವರಂತಹ ಟೆಕ್ ಉದ್ಯೋಗಿಗಳು ಕೂಡ ಸಣ್ಣ ವಯಸ್ಸಿನಲ್ಲೇ ಕಂಪನಿ ಕಟ್ಟಿದವರು. ಈಗಲೂ ಹುದ್ದೆಗೆ ತಕ್ಕಂತಹ ವಿದ್ಯಾಭ್ಯಾಸ ಇದೆಯಾ ಅಂತ ಕೆಲವರು ಪ್ರಶ್ನೆ ಮಾಡ್ತಿದ್ದಾರೆ. ಆದ್ರೆ ಟೆಕ್ ಸಂಸ್ಥೆಗಳ ದಿಗ್ಗಜರಲ್ಲಿ ಬಹಳಷ್ಟು ಮಂದಿ ಕಾಲೇಜ್ ಡ್ರಾಪ್ಔಟ್ಗಳು ಇದ್ದಾರೆ. ಆಸಕ್ತಿ, ಕ್ರಿಯಾಶೀಲತೆ ಮತ್ತು ಸತತ ಪ್ರಯತ್ನಗಳಿಂದ ಅವರೆಲ್ಲರೂ ಯಶಸ್ಸು ಕಂಡಿದ್ದಾರೆ. ಟ್ಯಾಲೆಂಟ್ ಮತ್ತು ಕ್ರಿಯೇಟಿವಿಟಿಗೆ ವಯಸ್ಸಿನ ಮಿತಿ ಇಲ್ಲ ಅನ್ನೋದನ್ನ ಇದು ತೋರಿಸುತ್ತದೆ. ಒಟ್ನಲ್ಲಿ ಡಿಯಾಗೋ ರೀತಿಯ ಯುವಕರ ಪಡೆಯು ಎಕ್ಸ್ ಎಐನ ಭವಿಷ್ಯವನ್ನ ಹೇಗೆ ರೂಪಿಸುತ್ತೆ, ತಂತ್ರಜ್ಞಾನ ಜಗತ್ತಿನಲ್ಲಿ ಸೃಷ್ಟಿಯಾಗೋ ಅನಿರೀಕ್ಷಿತ ತಿರುವು, ಆವಿಷ್ಕಾರ ಇಲ್ಲೂ ನಡೆಯುತ್ತಾ ಕಾದು ನೋಡಬೇಕಿದೆ.